ಈ ಹುಟ್ಟುಹಬ್ಬ ತುಂಬ ವಿಶೇಷವಾಗಿ ಉಳಿಯಲಿದೆಯಾ? ಅವನ ಮನ ಒಳಗೊಳಗೆ ಪ್ರಶ್ನಿಸಿದರೆ ಹುಡುಗನ ಉತ್ತರ ಮಾತ್ರ ಬೇರೆ. ಐಶು ಬದುಕಿನಲ್ಲಿ ಬಂದಾಗಿನಿಂದಲೂ ತಂದೆ ಹೋದಾಗಿನಿಂದ ಕಾಡಿದ ಒಂಟಿತನ, ಬೇಸರವೆಲ್ಲ ಪ್ರತಿನಿತ್ಯ ಒಂದು ಉತ್ಸಾಹ. ಬದುಕಿನಲ್ಲಿ ಎಷ್ಟು ದಿನಗಳು ಸುಂದರವಾಗಿತ್ತು, ತಾನು ಕಳೆದುಕೊಂಡು ಬಿಟ್ಟರೆ ಎಂಬ ಭಾವನೆ ಮತ್ತೆ ಮತ್ತೆ ಅವಳ ಕಡೆಗೆ ಎಳೆಯುವ ಸೆಳೆತ, ಸದ್ದಿಲ್ಲದೆ ಮಳೆ ಆಗುವ ಒಲವ ಮುನ್ಸೂಚನೆ ಎಲ್ಲವನ್ನು ಕಾಯುವ ಕಾತರದ ಹುಡುಗನಾಗಿದ್ದಾನೆ. ಬದುಕು ಬಹಳ ಖುಷಿಯಲ್ಲಿ ಕಳೆಯುತ್ತದೆ. ಎಲ್ಲವೂ ಈ ಭಾವದ ಹುಡುಗಿಯಿಂದಾಗಿದೆ. ಈ ಭಾವಕ್ಕೆಲ್ಲ ಹೆಸರು ಅವಳದ್ದೇ. ಅದೇ ಭಾವನೆಗಳಲ್ಲಿ ಸೆಳೆದು ಕೊನೆಗೊಳೆಯುವ ಪ್ರಶ್ನೆ ಮಾತ್ರ ನಾನು ಈ ಭಾವದಲ್ಲಿ ಏನಿದೆ ಎಂಬುದಕ್ಕೆ ಉತ್ತರ ಕಂಡುಕೊಂಡಾಗ ಅವನ ಮನ ಸದ್ದಿಲ್ಲದೆ ಸಮಾಧಾನವಾಗಿತ್ತು. ಐಶು ಮರೆತಿದ್ದ ತನ್ನ ಫೋನ್ ತೆಗೆದುಕೊಂಡು ಬಂದರೆ ಹುಡುಗಿಯೊಟ್ಟಿಗೆ ಹೆಜ್ಜೆ ಹಾಕಿದಾಗ ದೂರದಲ್ಲಿ ನಿಂತು ಮಾತನಾಡುತ್ತಿದ್ದ ಭಾಗ್ಯ ಮತ್ತು ರಾಕೇಶ್ ಇಬ್ಬರು ಪರಸ್ಪರ ಮುಖ ನೋಡಿಕೊಂಡು ತಮ್ಮ ಆಯ್ಕೆಗಳು ಎಲ್ಲೂ ತಪ್ಪಾಗಿಲ್ಲ ಎಂದು ಅನಿಸಿದಾಗ ನಸುನಗು ಬೀರಿ ಅವರ ಒಲವಿಗೆ ಸಾಕ್ಷಿಯಾಗಿದ್ದರು. Wish you many more happy returns of the day sir. ಸ್ಟಾಪ್ಗಳ ಹತ್ತಿರ ಬಂದ ತಕ್ಷಣವೇ ಅವನಿ ನಿರೀಕ್ಷಿಸದಂತೆ ಮೊದಲು ತಾನೇ ವಿಶ್ ಮಾಡಿ ಅವನನ್ನು ಹಗ್ ಮಾಡಿದರೆ ಐಶು ಮುಖ ಊದಿಸಿದಳು. ಅಲ್ಲಿಂದ ಒಬ್ಬರಾಗಿ ಎಲ್ಲ ಸ್ಟಾಪ್ಗಳು ಅವನಿಗೆ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸಿದರೆ ಮೊದಲಿನಂತೆ ಎಲ್ಲರಿಗೂ ಪ್ರತಿಕ್ರಿಯಿಸಿದ. ಮೇಲಿನ ಹಾಲ್ನಲ್ಲಿ ಸೆಲೆಬ್ರೇಷನ್ಗೆ ರೆಡಿ ಮಾಡುವುದಾಗಿಯೂ ಅಲ್ಲಿ ಬರಲೇಬೇಕೆಂದು ಅವನಿಗೆ ಒತ್ತಡ ಹೇರಿದಾಗ ಪಕ್ಕದಲ್ಲಿದ್ದ ಮಡದಿಯ ಕಡೆಗೆ ನೋಟ ಎಸೆದ. ಅವಳು ಏನನ್ನು ಹೇಳದೆ ಅವನಿಂದ ಹಿಂದಕ್ಕೆ ಸರಿದು ನಿಂತಳು. ಇಲ್ಲೇ ಪಕ್ಕದಲ್ಲಿ ಟೆಂಪಲ್ ಇದೆಯಂತೆ, ಹೋಗಿ ಬಂದಮೇಲೆ ಸೆಲೆಬ್ರೇಷನ್ ಮಾಡಿದರೆ ಆಗೋದಿಲ್ವಾ? ಪ್ಲೀಸ್ ಗರ್ಲ್ಸ್, ಒಂದು ಹತ್ತು ಮಿನಿಟ್ಸ್ ಅಷ್ಟೇ, ಹೋಗಿ ಬಂದ್ಬಿಡ್ತೀವಿ ವಿರಾಟ್ ಎಲ್ಲರಲ್ಲೂ ವಿನಂತಿಸಿದಾಗ ಹುಡುಗಿಯರು ಮುಖ ಚಿಕ್ಕದು ಮಾಡಿ ಸರ್ ಎಂದು ರಾಗ ಎಳೆದರು. ಮತ್ತೊಮ್ಮೆ ವಿನಂತಿಸಿ ರಾಕೇಶ್ನ ಸುಪರ್ದಿಗೆ ಎಲ್ಲರನ್ನೂ ಬಿಟ್ಟು ಐಶು ಕರೆದುಕೊಂಡು ಪಕ್ಕದಲ್ಲಿದ್ದ ದೇವಸ್ಥಾನದ ಕಡೆ ಹೊರಟ. ದೇವರ ದರ್ಶನ ಪಡೆದು ಕೈ ಮುಗಿದು ಹೊರಬಂದ ಮೇಲೆ ಇಬ್ಬರು ಮೌನ ಮುರಿದಿದ್ದು. ನಿನ್ನಿಷ್ಟದಂತೆ ದೇವಸ್ಥಾನಕ್ಕೆ ಬಂದಿದ್ದಾಯಿತು, ದರ್ಶನನೂ ಆಯಿತು, ಮುಖ ಯಾಕೆ ಇನ್ನೂ ಉಫ್ ಮಾಡ್ಕೊಂಡಿದ್ದೀಯಾ ಎಂದು ಹಣೆಗೆ ಕುಂಕುಮ ಇಡುತ್ತಾ ಕೇಳಿದಾಗ ಏನು ಮಾತನಾಡದೆ, thank you Chini, ನನ್ನ ಜೀವನಕ್ಕೆ ಬಂದಿದ್ದಕ್ಕೆ. ನೀವು ಬಂದಾಗಿಂದ ನನ್ನ ಜೊತೆ ಎಲ್ಲನೂ ಬದಲಾಗಿದೆ. ನಿಮಗೆ ಗೊತ್ತಿಲ್ಲ ನಾನು ನಿಮ್ಮನ್ನು ಎಷ್ಟು ಪ್ರೀತಿ ಮಾಡ್ತೀನಿ ಅಂತ. ಅದನ್ನು ಹೇಗೆ ತೋರಿಸಬೇಕು ಅಂತಾನೂ ಗೊತ್ತಿಲ್ಲ. ನನ್ನ ತುಂಬಾ ಸಹಿಸ್ಕೊಂಡಿದ್ದೀರಾ ಇಲ್ಲಿಯವರೆಗೂ. ಇದರ ಜೊತೆಗೆ ಮತ್ತೇನೋ ಹೇಳಬೇಕು ನಿಮಗೆ. ಅವಳಷ್ಟೇ ಮುದ್ದು ಮುದ್ದು ಮಾತುಗಳನ್ನು ಆಡುತ್ತಿದ್ದರೆ ಅವನಿಗೆ ಕೇಳುತ್ತಲೇ ಇರಬೇಕೆಂದು ಎನಿಸುತ್ತಿತ್ತು. ಇಷ್ಟೆಲ್ಲ ಹೇಳಿದ್ಯಲ್ಲ, ಇನ್ನೇನು ಅದನ್ನು ಹೇಳಿಬಿಡು. ಅವಳ ದುಂಡು ಕೆನ್ನೆ ಮೆಲ್ಲ ಹಿಂಡಿದ. I love you Chini. ದೇವಸ್ಥಾನದ ಹೊರಗಿಂದ ರೆಸಾರ್ಟ್ ಕಡೆಗೆ ಹೆಜ್ಜೆ ಹಾಕುತ್ತಿದ್ದ ಅವರಿಬ್ಬರು ದಾರಿಯ ಪಕ್ಕದಲ್ಲಿ ಮಾತನಾಡುತ್ತಾ ಸಾಗುತ್ತಿದ್ದರೆ ಅವಳ ಕೊನೆಯ ಮಾತಿನ ನಂತರ ಇಬ್ಬರು ಮಾತನಾಡದೆ ಕೈ ಕೈ ಬೆಸೆದು ರೆಸಾರ್ಟ್ ಒಳಹೊಕ್ಕರು.
ವಿರಾಟ್ ಐಶು ಇಬ್ಬರು ಬಂದ ಮೇಲೆ ಸೆಲೆಬ್ರೇಷನ್ಗೆ ರೆಡಿ ಮಾಡಿದ್ದ ಹಾಲ್ ಕಡೆ ನಡೆದರೆ ಅವನ ಭಾವಚಿತ್ರವಿದ್ದ ದೊಡ್ಡದಾದ ಕೇಕನ್ನು ತರಿಸಿ ಇಡೀ ಹಾಲನ್ನು ಬಲೂನ್ಗಳಿಂದ ಮತ್ತು ಇನ್ನಿತರ ಅಲಂಕಾರಿಕ ವಸ್ತುಗಳಿಂದ ಸಿಂಗರಿಸಲಾಗಿತ್ತು. ಸರ್ ಎಂದು ಬಂದ ಅವನಿಯ ಮಾತು ಗಲಾಟೆಯಲ್ಲಿ ಕೇಳಿಸಿಕೊಳ್ಳದೆ ಹೋದ ವಿರಾಟ್. ಕೋಪವೊಂದು ಹುಕ್ಕಿತು ಅವನಿಗೆ. ಅದು ಮತ್ತಷ್ಟು ಹೆಚ್ಚಾದದ್ದು ವಿರಾಟ್ ಪಕ್ಕ ಐಶು ನಿಂತಾಗ. ಅವಳು ದೂರದಲ್ಲಿ ಇದ್ದಾಗಲೇ ವಿರಾಟ್ ಐಶು ಕೈ ಹಿಡಿದು ಕೇಕ್ ಕತ್ತರಿಸಿ ಸಂಭ್ರಮಿಸಿ ಆಗಿತ್ತು. ಅವನು ಪ್ರೀತಿಯಿಂದ ಮೊದಲು ತಿನ್ನಿಸಿದ ಸಿಹಿ ಮಡದಿಯ ಒಡಲೊಳಗೆ ಸೇರಿದರೆ ಅಲ್ಲಿಂದ ಕೆಲವರ ಎದೆಯಲ್ಲಿ ಅಸೂಹೆ ಹೊಗೆಯಾಡಿತ್ತು. ಐಶು ಬರುವುದಕ್ಕೂ ಮೊದಲಿನಿಂದಲೂ ಎಲ್ಲರೂ ವಿರಾಟ್ನ ಬರ್ತಡೆಗೆ ಅವರಿಷ್ಟಪಟ್ಟ ವಿವಿಧ ಗಿಫ್ಟ್ಗಳನ್ನು ಕೊಡುವುದು ಅಭ್ಯಾಸ ಮಾಡಿಕೊಂಡಿದ್ದರು. ಅದರಂತೆಯೇ ಜಾಕೆಟ್ಗಳು, ಗ್ರಾಜ್ಯುಯೇಟ್ಸ್, ಶೂಸ್, ವಾಚ್ ಎಂದು ಗಿಫ್ಟ್ಗಳ ಸುರಿಮಳೆಯನ್ನೇ ಸುರಿಸುತ್ತಿದ್ದರೆ ಐಶು ಬರಬರುತ್ತಾ ಪಕ್ಕಕ್ಕೆ ಸರಿದು ಹೋಗಿದ್ದಳು. ಅವನ ಆಫೀಸ್ನ ಹುಡುಗಿಯರೆಲ್ಲ ಅವನ ಸುತ್ತವೇ ಮುತ್ತಿಕೊಂಡರೆ ಅವನಿಗೂ ಕೂಡ ಮಡದಿಯ ಮರೆಯಾಗಿತ್ತು. ಈ ಹುಡುಗಿಯರ ಸಂಘಕ್ಕೆ ಸೇರಲಾಗದು ಎಂದು ಎಲ್ಲರೂ ತಮ್ಮ ಗಿಫ್ಟ್ ಕೊಟ್ಟು ಬಿಡಲಿ ಎಂದುಕೊಂಡ ಐಶು ಸೋಫಾದ ಮೇಲೆ ಕುಳಿತರೆ ರಾಖಿ ಮತ್ತು ಭಾಗ್ಯಗೂ ಕೂಡ ಅದೇ ಗತಿ. ಮೂವರು ಮುಖ ಮುಖ ನೋಡಿಕೊಂಡರೆ ಐಶು ತಲೆ ಮೇಲೆ ಕೈ ಹೊತ್ತು ಕುಳಿತಳು. ಇಬ್ಬರು ಅವಳನ್ನು ರೇಗಿಸುತ್ತಾ ಇರುವಾಗಲೇ ಹೊರಗಿನಿಂದ ಬಂದ ವಿರಾಟ್ನ ಡ್ರೈವರ್ ರಾಮು ಸುಧಾರವರು ಹೇಳಿ ಕಳುಹಿಸಿದ್ದರಿಂದ ರಾತ್ರಿ ಹೊರಟು ಅವರು ಕೊಟ್ಟಿದ್ದ ಹೊಸ ಬಟ್ಟೆಗಳನ್ನು ತಂದಿದ್ದ. ಅವನು ಆ ಬರ್ತ್ಡೇ ಹಾಲ್ನನ್ನು ಪ್ರವೇಶಿಸುವುದಕ್ಕೂ ರಾಕೇಶ್ ಮೆತ್ತಗೆ ಎದ್ದು ಅವನ ಕಡೆ ಹೋಗುವುದಕ್ಕೂ ಸರಿ ಹೋಯಿತು. ವಿರಾಟ್ನನ್ನು ಮುತ್ತಿಕೊಂಡಿದ್ದ ಹುಡುಗಿಯರ ಕಡೆಗೆ ಕಣ್ಣಾಡಿಸಿದ ರಾಕೇಶ್ ಅವನನ್ನು ಹೊರಗಡೆ ಕರೆದುಕೊಂಡು ಹೋದವ ಅವನ ಫೋನ್ ತೆಗೆದು ಪರಿಸ್ಥಿತಿಯ ತಕ್ಕಂತೆ ಒಂದು ಕನ್ನಡ ಹಾಡನ್ನು ಹುಡುಕಿ ಹೊರಗಿದ್ದ ಸೌಂಡ್ ಸಿಸ್ಟಮ್ಗೆ ಅದನ್ನು ಕನೆಕ್ಟ್ ಮಾಡಿ ಜಾಸ್ತಿ ಸೌಂಡ್ ಕೊಟ್ಟು ಒಳಗಿದ್ದ ಸ್ಪೀಕರ್ಗಳಲ್ಲಿ ಹಾಡು ಜೋರಾಗಿ ಬರುವಂತೆ ಮಾಡಿ ಮೆಲ್ಲಗೆ ಬಂದು ಮತ್ತೆ ಭಾಗ್ಯಾಳ ಪಕ್ಕವೇ ಕುಳಿತ. ಯವ್ವ ಯವ್ವ ಹೆಂಗೆ ಬಾಳಲೆ, ಇಂಥ ಗಂಡ ಕೂಡ ಹೆಂಗೆ ಬಾಳಲೆ. ಇಡೀ ಹಾಲ್ನಲ್ಲಿ ಇಂಥದ್ದು ಒಂದು ಹಾಡು ಬಂದದ್ದೇ ಹಾಲ್ನಲ್ಲಿ ಇದ್ದವರೆಲ್ಲ ಮುಖ ನೋಡಿಕೊಂಡು ಕನ್ಫ್ಯೂಸ್ ಆದರೆ ವಿಚಿತ್ರ ವಿಚಿತ್ರ ಗೊಂದಲದಲ್ಲಿ ಸುತ್ತಮುತ್ತ ನೋಡಿದ ವಿರಾಟ್ ಪೆಚ್ಚಾಗಿದ್ದ. ರಾಕೇಶ್ ಮಾಡಿದ ತರಲೆಗೆ ಅವರೆಲ್ಲರ ಮುಖ ನೋಡಿ ಅವನಿಗೆ ನಗು ತಡೆಯಲಾಗುತ್ತಿಲ್ಲ. ಇತ್ತ ಐಶು ಮತ್ತು ಭಾಗ್ಯ ಕಷ್ಟಪಟ್ಟು ಬರುತ್ತಿರುವ ನಗುವನ್ನು ತಡೆಯುತ್ತಿದ್ದರೆ ರಾಕೇಶ್ ಕೂಡ ಇದಕ್ಕೆ ಹೊರತಾಗಿಲ್ಲ. ಈ ಕೆಲಸ ಮಾಡಿದ್ದು ಅವನೇ. ಆದರೂ ನಕ್ಕರೆಯಲ್ಲಿ ಗೆಳೆಯನ ಪ್ರತಿಷ್ಠೆ ನೆಲಕಚ್ಚುವುದು ಎಂದು ಕಷ್ಟಪಟ್ಟು ನಗು ತಡೆಯುತ್ತಿದ್ದ. ಯಾರು ಸಾಂಗ್ ಪ್ಲೇ ಮಾಡಿದ್ದು ಅಂತ ಸೌಂಡ್ ಇರುವ ಹಾಲ್ನಲ್ಲಿ ಎಲ್ಲರನ್ನು ನೋಡುತ್ತಾ ಕೇಳುತ್ತಿದ್ದರೆ ಸೋಫಾದಲ್ಲಿ ಕುಳಿತ ಮೂವರು ಬಿಟ್ಟರೆ ಮಿಕ್ಕೆಲ್ಲರೂ ಅವನ ಸುತ್ತವೇ ಇದ್ದರು. ನಗು ತಡೆಯುತ್ತಾ ಕುಳಿತಿದ್ದವರ ಮೇಲೆ ಕೊನೆಗೆ ಗಮನ ಹೋದದ್ದು ಹಾಡು ಇನ್ನು ಮುಂದೆ ಹೋಗಲು ತಡೆದುಕೊಳ್ಳಲಾಗದಷ್ಟು ನಗು ಹುಕ್ಕಿತು. ಐಶು ಕಷ್ಟಪಟ್ಟು ತುಟಿ ಕಚ್ಚಿ ಸಂಭಾಳಿಸುತ್ತಾ ಮೇಲೆ ಎದ್ದವಳು ಒಂದು ನಿಮಿಷ ಎಂದು ಸನ್ನೆಯಲ್ಲಿ ಕೈ ತೋರಿಸಿ ಹೇಳಿದವಳು ಹೊರಗೋಡಿದಳು. ಅವಳ ಹಿಂದೆ ಎದ್ದು ನಿಂತ ಭಾಗ್ಯ ಕೂಡ ಒಂದು ನಿಮಿಷ ಎಂದು ತೋರಿಸಿ ಹೊರಗೋಡಿದಳು. ಇಬ್ಬರನ್ನೇ ಯಥಾವತ್ತಾಗಿ ಅನುಸರಿಸಿದ ರಾಕೇಶ್ ಕೂಡ ಒಂದು ನಿಮಿಷ ಎಂದು ಕೈ ತೋರಿಸಿ ಹೊರಹೋದ. ಅಲ್ಲಿಗೆ ಇಲ್ಲಿನ ಕಿತಾಪತಿಯ ರೂವಾರಿ ಯಾರೆಂದು ವಿರಾಟ್ಗೆ ಅರ್ಥವಾದರೆ ಇನ್ನು ಮುಂದುವರಿಯುತ್ತಿದ್ದ ಹಾಡಿನ ಸಾಲುಗಳಿಂದ ಸುತ್ತ ನಿಂತ ಹುಡುಗಿಯರಿಂದ ದೂರ ಸರಿದು ಮುಖ ಮುಚ್ಚಿಕೊಂಡು ಓಡಿ ಹೋಗುವಂತಾಯಿತು. ಬರಲಾಗದ ನಗಲಾಗದ ನಗುವನ್ನು ತುಟಿಗಳ ಮೇಲೆ ತಂದುಕೊಂಡು ಕಷ್ಟಪಟ್ಟು ಆ ಹುಡುಗಿಯರ ಮಧ್ಯೆ ನಿಂತಿದ್ದನವ. ಇತ್ತ ಅವಸರದಲ್ಲಿ ಹೊರಗೋಡಿ ಬಂದ ಮೂವರು ಹೊಟ್ಟೆ ಹಿಡಿದು ನಗುತ್ತಿದ್ದರು. ಹಾಡು, ವಿರಾಟ್ ಎಲ್ಲವೂ ಬಹಳ ನಗು ಉಕ್ಕಿಸುವಂತಿತ್ತು. ಇಲ್ಲಿ ಪ್ಲೀಸ್ ಸ್ಟಾಪ್ the song ಎಂದು ನಾಜೂಕಾಗಿ ಹೇಳಿದ ವಿರಾಟ್ ಆ ಹುಡುಗಿಯರ ಸಂಘದಿಂದ ಹೊರಬಂದಿದ್ದ. ಹೊರಬಂದು ನೋಡಿದಾಗ ಬೇಕಾಬಿಟ್ಟಿ ನಗುತ್ತಿದ್ದ ಮೂವರು ಕಂಡರು. ಬಂದವನ ಪರಿವೇ ಇಲ್ಲದಂತೆ ತಮ್ಮದೇ ಲೋಕದಲ್ಲಿದ್ದ ಮೂವರನ್ನು ಕೈಕಟ್ಟಿ ದಿಟ್ಟಿಸಿದ ಹುಡುಗ. ತುಸು ಕೋಪವು ಏರಿದಂತಿದೆ. ಐಶು ಫೋನ್ ಬಡಿದುಕೊಳ್ಳುವುದಕ್ಕೂ ರಾಕೇಶ್ ವಿರಾಟ್ನ ಕಡೆಗೆ ನೋಡುವುದಕ್ಕೂ ಸರಿಯಾಯಿತು. ಭಾಗ್ಯ ಮತ್ತು ರಾಕಿ ನಗು ನಿಂತರೆ ಐಶು ಮಾತ್ರ ಅವನು ನೋಡದೆ ತಂಗಿಯ ಫೋನ್ ರಿಸೀವ್ ಮಾಡಿದ್ದಳು. ಅತ್ತಲಿಂದ ಸೋನು ಏನು ಮಾತನಾಡಿದಳೋ ಐಶು ಕೊಂಚ ಮಂಕಾದಂತೆ ಕಂಡಿತು. ಹೆಚ್ಚಿನ ಮಾತನಾಡದೆ ಎಲ್ಲದಕ್ಕೂ ಸರಿ ಎಂದು ಉತ್ತರಿಸಿದವಳು ಒಮ್ಮೆಲೆ ನಗು ಖಾಲಿಯಾಗಿ ಬಾಡಿದ ಹೂವಿನಂತಾದಳು. ವಿರಾಟ್ನ ಗಮನ ಬಂದಾಗಿನಿಂದ ಅವಳ ಮೇಲೆ ಇದ್ದಿದ್ದರಿಂದ ಅವಳೆಲ್ಲ ಹಾವಭಾವಗಳನ್ನು ಸೆರೆ ಹಿಡಿದಿದ್ದ. ಇದಕ್ಕೆ ರಾಕೇಶ್ ಭಾಗ್ಯ ಕೂಡ ಹೊರತಾಗಿಲ್ಲ. ಏನಾಯ್ತೆ, ಯಾಕೆ ಫೋನ್ ಮಾಡಿದ್ದು? ಸೋನುನಾ ಏನಂದ್ಲು ಎಂದು ಭಾಗ್ಯ ಒಡನೆಯೇ ಕೇಳಲು, ಹಾ ಸೋನುನೇ, ಅದೇನೋ ಫ್ರೆಂಡ್ಸ್ ಎಲ್ಲ ಸೇರಿ ಟ್ರಿಪ್ ಹೋಗ್ತಾ ಇದ್ದಾರಂತೆ, out of country sudden planning ಮಾಡಿದ್ದಾರೆ, ಹೋಗಿ ಬರ್ತೀನಿ ಅಂತ ಹೇಳಿದ್ಲು ಅಷ್ಟೆ ಎಂದವಳ ಮಾತಲ್ಲಿ ಯಾವುದೇ ಸಾರವಿರಲಿಲ್ಲ. ಆದರೆ ಅರ್ಧ ನಿಜವಂತೂ ಇತ್ತು. ಅತ್ತಲಿನ ಮಾತುಗಳನ್ನು ಕೇಳಿಸಿಕೊಂಡ ಮೇಲೆ ಅವಳು ಇಷ್ಟು ಮಾತನಾಡಿದ್ದೇ ಹೆಚ್ಚು. ಐಶು ವಿರಾಟ್ ಮೂರನೇ ಬಾರಿಗೆ ಕರೆದಾಗ ಎಚ್ಚೆತ್ತಳು ಐಶು. ಆಕೆಯ ಬಹುದಿನಗಳ ಒದ್ದಾಟಕ್ಕೆ ಒಮ್ಮೆಲೆ ಕತ್ತರಿ ಬಿದ್ದಿತು. ಬಹಳ ಹಿಂಸೆ ನೀಡುತ್ತಿತ್ತು. ಒಳಗೊಳಗೆ ಅಡವಿಟ್ಟ ಅವಳ ತಾಯಿಯ ಒಡವೆಗಳು ಮತ್ತು ಮಾರಿದ ಮನೆ ಎರಡನ್ನು ಬಿಡಿಸಿಕೊಳ್ಳಲು ಒಂದೊಂದು ರೂಪಾಯಿ ಆಚೀಚೆ ಆಗದಂತೆ ಕೂಡಿಡಿಸುತ್ತಿದ್ದವಳು ಎಂದು ತಂಗಿಗಾಗಿ ಅದನ್ನೆಲ್ಲ ಬಿಟ್ಟುಕೊಡುವ ಸಮಯ ಬಂದಿತು. ಕಣ್ಗಳ ತುಂಬಿದ ನೀರನ್ನು ಬೇಡವೆಂದುಕೊಳ್ಳಲಿಲ್ಲ. ಹೇಳಿ ವಿರಾಟ್ನ ಮುಖವನ್ನು ನೋಡದೆ ಅಸ್ಪಷ್ಟ ಮಾತನಾಡಿದಳು. ಒಳಗಡೆ ಹೋಗೋಣ ಬಾ, ಸೋನುನ ಹುಷಾರಾಗಿ ಹೋಗಿ ಬರುವುದಕ್ಕೆ ಹೇಳು. ಕರೆಯುತ್ತ ಅವಳ ಕೈ ಹಿಡಿಯಲು ಮತ್ತೇನು ಮಾತನಾಡದೆ ಸರಿ ಎಂದು ತಲೆ ಆಡಿಸಿ ಅವನು ಒಟ್ಟಿಗೆ ಒಳಗಡೆ ಹೆಜ್ಜೆ ಇಟ್ಟಳು. ಅಲ್ಲಿನ ಚಿತ್ರಣ ಸ್ವಲ್ಪ ಸುಧಾರಿಸಿತ್ತು. ಹುಡುಗಿಯರ ಗುಂಪಲ್ಲಿ ಇದ್ದವಳೊಬ್ಬಳು ಬೇಕೆಂದೇ ಸರ್ ಬರ್ತಡೆಗೆ ನೀವೇನು ಗಿಫ್ಟ್ ಕೊಡ್ತಾ ಇದ್ದೀರಾ ಮೇಡಮ್ ಎಂದು ಕೇಳಲು ತನ್ನದೇ ಲೋಕದಲ್ಲಿದ್ದ ಹುಡುಗಿ ಏನೆಂದು ಉತ್ತರಿಸದೆ ಅವಳನ್ನೇ ಪಿಳಿ ಪಿಳಿ ನೋಡಿದಳು. ಅವರ ಕೈಲಿ ಏನ್ ತಾನೇ ಕೊಡೋಕ್ಕಾಗುತ್ತೆ, ಅವರೇ ಇದ್ದಾರಲ್ಲ ಅಲ್ವಾ ಮೇಡಮ್ ಎಂದು ಟೀಕೆ ಮಾಡಿದ್ದು ಮಾತ್ರ ಅವನಿ. ಹೀಗಾಗಿ ವಿರಾಟ್ ಎದುರಿಗೆ ಮಾತುಗಳು ಸಾಗುತ್ತವೆ. ಬಂಡವಾಳವೆಲ್ಲ ಬಹಿರಂಗವಾದ ಮೇಲೆ ಬಚ್ಚಿಟ್ಟುಕೊಳ್ಳುವುದರಲ್ಲಿ ಅರ್ಥವಿಲ್ಲ ಎಂಬ ಸಾಲುಗಳು ಮನದಟ್ಟಾದಂತಿದೆ. ನಿಮ್ಮ ಸರ್ ಹೆಂಡತಿ ಅವರ ಗಂಡಂಗೆ ಏನು ಬೇಕಾದರೂ ಕೊಡ್ತಾರೆ, ಅದನ್ನೆಲ್ಲ ನಿಮ್ಮ ಮುಂದೆನೇ ಕೊಡಬೇಕು ಅಂತ ಏನಾದರೂ ರೂಲ್ಸ್ ಇದೆಯಾ? ಇಲ್ವಲ್ಲ. ನೀವು ತಂದಿರೋ ಗಿಫ್ಟ್ಗಳನ್ನೆಲ್ಲ ಕೊಟ್ಟು ಸುಮ್ಮನೆ ಸೈಡಲ್ಲಿ ನಿಲ್ಲೋದನ್ನು ಕಲಿಯಿರಿ. ಎಲ್ಲರಿಗೂ ಮೊದಲು ಭಾಗ್ಯ ಜೋರು ಮಾಡಿದಳು. ಅವನಿಯ ಮಾತುಗಳು ಯಾವಾಗಲೂ ಅವಳನ್ನು ಕೆಣಕುವಂತೆ ಇರುತ್ತವೆ. ಆದರೆ ಅನಿರೀಕ್ಷಿಸಿದಂತೆ ಮಾತನಾಡಿದ್ದು ಮಾತ್ರ ಐಶು. ಏನಂತ ಅಂದುಕೊಂಡಿದ್ದೀರಾ ನನ್ನ ಬಗ್ಗೆ ನೀವೆಲ್ಲ? ಏನು ಗೊತ್ತು ಅಂತ ಮಾತಾಡ್ತೀರಾ ನೀವೆಲ್ಲ? ನೀವೆಲ್ಲ ಎಷ್ಟು ಚೀಪಾಗಿ ನನ್ನ ಬಗ್ಗೆ ನನ್ನ ಗಂಡನ ಬಗ್ಗೆ ಮಾತಾಡಿದ್ರು ಸುಮ್ಮನೆ ಇರ್ತಾಳೆ ಅಂತ ಅಂದುಕೊಂಡಿದ್ದೀರಾ? ಯಾರು ನೀವೆಲ್ಲ ನನ್ನ ಬಗ್ಗೆ ಮಾತಾಡೋದಕ್ಕೆ ಏನು ರೈಟ್ಸ್ ಇದೆ ನಿಮಗೆಲ್ಲ? ನನ್ನನ್ನು ಬೆಳೆಸಿದ ನನ್ನ ಅಮ್ಮನೇ ನನಗೆ ಇದುವರೆಗೂ ಒಂದು ಮಾತು ಅಂದಿಲ್ಲ. ನೀವೆಲ್ಲ ಯಾರು ನನ್ನ ಬಗ್ಗೆ ಮಾತಾಡೋದಕ್ಕೆ? ನಾನಿಲ್ಲಿ ಕೆಲಸಕ್ಕೆ ಸೇರಿದ್ದು ನಿಜ, ಹಾಗೆ ನಮ್ಮ ಮದುವೆ ಆಗಿದ್ದು ನಿಜ. ಆದರೆ ನಮ್ಮ ಬಗ್ಗೆ, ನಮ್ಮ ಸಂಬಂಧದ ಬಗ್ಗೆ ಮಾತಾಡೋಕೆ ನಿಮಗೆ ರೈಟ್ಸ್ ಕೊಟ್ಟಿದ್ದು ಯಾರು? ಸರ್ನ ಮರಳು ಮಾಡಿದ್ದಾಳೆ, ಬುಟ್ಟಿಗೆ ಹಾಕೊಂಡಿದ್ದಾಳೆ, ಏನೇನು ಫೇವರ್ ಮಾಡಿದ್ದಾಳೆ. ಈ ರೀತಿ ನನ್ನ ಕ್ಯಾರೆಕ್ಟರ್ ಬಗ್ಗೆ ಮಾತಾಡೋದಕ್ಕೆ ಯಾರು ನೀವೆಲ್ಲ? ನೀವ್ಯಾರಾದರೂ ನೋಡಿದ್ರಾ ನಾನು ಅವರನ್ನು ಮರಳು ಮಾಡಿದ್ದು, ಬುಟ್ಟಿಗೆ ಹಾಕೊಂಡಿದ್ದು? ಮಾತನಾಡುವಾಗ ನಾವು ಏನನ್ನು ಮಾತಾಡ್ತಿದ್ದೀವಿ ಅಂತ ತಲೆಯಲ್ಲಿಟ್ಕೊಂಡು ಮಾತಾಡಿ. ನಾಳೆ ದಿನ ಇದೇ ರೀತಿ ನಿಮ್ಮ ಬಗ್ಗೆ ಏನಾದರೂ ಒಂದು ಚಿಕ್ಕ ಗಾಸಿಪ್ ಬಂದರೂ ತಡ್ಕೊಳ್ಳೋ ತಾಕತ್ತಿದೆಯಾ ನಿಮ್ಮಲ್ಲಿ ಯಾರಿಗಾದರೂ? ನಾನು ನೋಡ್ತಾನೆ ಇದ್ದೀನಿ, ಸಹಿಸಿಕೊಂಡಿದ್ದೇನೆ. ಯಾಕೆ ಗೊತ್ತಾ? ಎಲ್ಲ ನನ್ನ ಗಂಡನಿಗೋಸ್ಕರ. ಅವರಿಗೆ ನನ್ನಿಂದ ನೋವಾಗಬಾರ್ದು, ಬೇಜಾರಾಗಬಾರ್ದು, ಯಾವುದೇ ಕಾರಣಕ್ಕೂ ಅವರ ಗೌರವಕ್ಕೆ ಧಕ್ಕೆ ಬರಬಾರದು. ಇದೆಲ್ಲಕ್ಕಿಂತ ನನ್ನ ಚಿನ್ನು ಮೇಲಿನ ಪ್ರೀತಿಗೋಸ್ಕರ ನಾನು ತುಂಬ ಸಹಿಸಿಕೊಂಡು ಬಂದಿದ್ದೀನಿ. ಇವತ್ತು ನೀವು ಗಿಫ್ಟ್ ಕೊಡೋ ಯೋಗ್ಯತೆ ಇಲ್ಲ ಅಂತ ಮಾತಾಡ್ತಿದ್ದೀರಲ್ಲ, ಇಂಥ ಗಿಫ್ಟ್ಗಳನ್ನು ನಾನು ಹುಟ್ಟಿದಾಗಿನಿಂದ ತುಂಬಾ ನೋಡಿಬಿಟ್ಟಿದ್ದೀನಿ. ಇವತ್ತು ನೀವು ಹಾಕೊಂಡು ನಿಂತಿರುವ ಒಂದು ಬ್ರ್ಯಾಂಡೆಡ್ ಚಪ್ಪಲಿನ ದಿನಕ್ಕೊಂದು ಚೇಂಜ್ ಮಾಡಿದ್ದೀನಿ ನಾನು. ನನ್ನಮ್ಮ ನನ್ನನ್ನು ಬೆಳೆಸಿದ್ದು ಅದೇ ರೀತಿ. ನಾನು ಕೇಳಿದ್ದನ್ನು ಇಲ್ಲ ಅನ್ನದೇ ಕೊಡಿಸಿದ್ದಾಳೆ. ನನ್ನನ್ನು ರಾಣಿ ಥರಾನೇ ನೋಡಿಕೊಂಡಿದ್ದಾಳೆ. ಯಾವುದು ಕಡಿಮೆ ಅನ್ನೋದೇ ನನ್ನ ಜೀವನದಲ್ಲಿ ಇಲ್ಲ. ಅವಳು ಹೋದ ಮೇಲೆ ನಾನು ಸ್ವಲ್ಪ ಕೆಳಗಿನ ಸ್ಥಿತಿಯಲ್ಲಿ ಇದ್ದೀನಿ ಅನ್ನೋದು ಬಿಟ್ಟರೆ ನಿಮ್ಮೆಲ್ಲರಿಗಿಂತ ರಾಯಲ್ ಆಗಿ ಬದುಕಿದವಳು ನಾನು. ಏನು ಮಾಡ್ತೀರಾ ಇವತ್ತು ಅದನ್ನೆಲ್ಲ ತಗೊಂಡು? ನೀವು ಎಷ್ಟೇ ರಾಯಲ್ ಆಗಿ ಬದುಕಿದರೂ ಮಾತಾಡೋ ಮಾತಲ್ಲಿ ನಿಮ್ಮ ಯೋಗ್ಯತೆಗಳು ಏನಂತ ಗೊತ್ತಾಗುತ್ತೆ. ನಾನು ನಿಮ್ಗಳ ರೀತಿಯೇ ಒಂದು ಮಾತು ಹೇಳ್ತೀನಿ ಕೇಳಿ, ತಡ್ಕೊಂಡು ನಿಂತ್ಕೊಳ್ಳಿ. You are all equal to my one day waste slippers ಎಂದು ಹುಡುಗಿ ಸಿಡಿಸಿದ ಮಾತಿನ ಪಟಾಕಿಗೆ ಎಲ್ಲರೂ ದಂಗು ಬಡಿದರೆ ಅವಳೊಂದು ಮಾತಿನಲ್ಲಿ ನಿಂತವರೆಲ್ಲರಿಗೂ ಅವಮಾನವಾಗಿತ್ತು. ಅದೇ ಸ್ಥಿತಿಯನ್ನು ಅವರೆಲ್ಲರೂ ಅವಳ ಬಗ್ಗೆ ಮಾತನಾಡುವಾಗ ಯಾತನೆಯಂತೆ ಅನುಭವಿಸಿದಳು ಹುಡುಗಿ. ನೋವನ್ನು ಐಶು ಕಿರುಚಾಡಿ ಮಾತನಾಡಿದ ರೀತಿಗೆ ವಿರಾಟ್ಗೆ ಕೋಪ ಬರಲಿಲ್ಲ. ಬದಲಾಗಿ ಅಲ್ಲಿರುವವರ ಯೋಗ್ಯತೆ ತಿಳಿಸಿತು. ಎಷ್ಟು ಕೆಟ್ಟದಾಗಿ ಅವಳ ಚಾರಿತ್ರ್ಯದ ಬಗ್ಗೆ ಮಾತನಾಡಿರಬಹುದು. ಹುಡುಗಿ ಎಂದು ಹೇಳಿರಲಿಲ್ಲ, ಆದರೆ ಇವನು ಕೂಡ ಈ ರೀತಿ ಎಂದು ಯೋಚಿಸಿರಲಿಲ್ಲ. ಕಣ್ಣೀರನ್ನು ಕೋಪದಲ್ಲಿ ತಡೆದು ನಿಂತಿದ್ದವಳು ನೋಡಿದ ಮೇಲೆ ಎದೆಯಲ್ಲೆಲ್ಲ ಕಸಿವಿಸಿ ಉಂಟಾಯಿತು ಅವನಿಗೆ.
ಐಶು, ಕಂಟ್ರೋಲ್ ಮಾಡ್ಕೊ. ರಾಕೇಶ್ ಕೈ ಹಿಡಿದು ಶಾಂತವಾಗಿಸಲು ನೋಡಿದ. ಬಿಡಿ ಅಣ್ಣ, ಏನಂತ ಅಂದ್ಕೊಂಡಿದ್ದಾರೆ ನನ್ನ ಬಗ್ಗೆ ಇವರೆಲ್ಲ? ನಮ್ಮ ನಡುವೆ ಮದುವೆಯಂಥ ಪವಿತ್ರ ಬಂಧನಕ್ಕೆ ಎಂತೆಂಥ ಹೆಸರುಗಳನ್ನು ನೀಡುತ್ತಾರೆ ಗೊತ್ತಾ ಅಣ್ಣ? ಒಬ್ಬರನ್ನು ಕೊಲ್ಲುವುದಕ್ಕೆ ಮಾತಿಗಿಂತ ದೊಡ್ಡ ಅಸ್ತ್ರ ಬೇಕಿಲ್ಲ ಇವರಿಗೆ. ನನ್ನ ಗಂಡಂಗೆ ಗಿಫ್ಟ್ ಕೊಡೋ ಯೋಗ್ಯತೆ ಇಲ್ಲ ಅಂತ ತಾನೇ ಇವರು ಮನೋಭಾವನೆ. ಬನ್ನಿ, ನೀವು ಕೊಟ್ಟಿರೋ ಗಿಫ್ಟ್ಗಳಿಗಿಂತ ಬೆ ಬೆಲೆ ಬಾಳುವ ನನ್ನ ಅಪ್ಪ ಅಮ್ಮ ನನಗಾಗಿ ಬಿಟ್ಟು ಹೋಗಿದ್ದು ಅದನ್ನೇ ನಿಮ್ಮೆಲ್ಲರ ಮುಂದೆ ಇವತ್ತು ನನ್ನ ಗಂಡನಿಗೆ ಗಿಫ್ಟಾಗಿ ಕೊಡ್ತಾ ಇದ್ದೀನಿ ಎಂದವಳ ಕೋಪ ಅವಳನ್ನು ಮುಂದುವರಿಯುತ್ತಿತ್ತು. ವಿರಾಟ್ನ ಕೈ ಹಿಡಿದವಳು ಅದೇ ದೊಡ್ಡ ಹಾಲ್ನಲ್ಲಿದ್ದ ಕಿಟಕಿಯ ಕರ್ಟನ್ ಸರಿಸಿ ಕೆಳಗೆ ನಿಲ್ಲಿಸಿದ ನವೀನ ಮಾದರಿಯ ಬುಲೆಟ್ ಬೈಕನ್ನು ತೋರಿಸಿದಳು. ಐಶು ಮದುವೆಗೆಂದು ಅವಳ ಅಪ್ಪ ಅಮ್ಮ ತಮ್ಮ ಕೈಲಾದಷ್ಟು ಒಡವೆಗಳನ್ನು ಚಿಕ್ಕವಳಿದ್ದಾಗಲೇ ಮಾಡಿಸಿ ಬ್ಯಾಂಕ್ನಲ್ಲಿಟ್ಟಿದ್ದರು. ಈ ವಿಷಯ ಐಶುಗೆ ಅವಳ ಅಮ್ಮ ಸಾಯುವ ಕೆಲ ತಿಂಗಳ ಹಿಂದೆಯಷ್ಟೇ ತಿಳಿಸಿದರು. ಅದು ಅವಳಿಗೆ ತಿಳಿದಿರಲಿ ಎಂಬ ಕಾರಣಕ್ಕೆ ಅದರ ಜೊತೆಗೆ ಅದರ ಎಲ್ಲ ಮಾಹಿತಿಗಳನ್ನು ಅವಳಿಗೆ ನೀಡಿದರು. ಅವಳಮ್ಮ ಸತ್ತಾಗ ಅವಳು ಬಾಯಿ ಬಿಡದೆ ಸ್ವಲ್ಪ ಜಾಣ್ಮೆ ತೋರಿಸಿದ್ದು ಇದೊಂದೇ ವಿಷಯದಲ್ಲಿ ಮಾತ್ರವೇ. ಮದುವೆಯ ಸಂಭ್ರಮದಲ್ಲಿ ತಮ್ಮ ಕಡೆಯಿಂದ ಯಾವುದೇ ಉಡುಗೊರೆ ಅಥವಾ ಖರ್ಚು ವೆಚ್ಚವನ್ನಾಗಲಿ ನೋಡಿಕೊಳ್ಳಲಿಲ್ಲ ಎಂಬ ಕೊರಗೊಂದು ಇತ್ತು ಹುಡುಗಿಗೆ. ಅದನ್ನು ಈ ಮೂಲಕ ಅವನಿಗೆ ಒಂದು ಬೈಕ್ ಖರೀದಿಸಿ ಗಿಫ್ಟ್ ಕೊಡುವ ಯೋಚನೆ ಮಾಡಿದ್ದಳು. ಅವರೆಲ್ಲ ಅಂದ ಮಾತುಗಳು, ಆಡಿದ್ದ ಮಾತುಗಳು, ಜೊತೆಗೆ ಫೋನಿನಲ್ಲಿ ಮಾತನಾಡಿದ ಸೋನು ವಿಷಯ ಎಲ್ಲ ಸೇರಿ ಅವಳ ತಲೆ ಕೆಡಿಸಿ ಕೂಗಾಡುವಂತೆ ಮಾಡಿತು. ಇದೆಲ್ಲದರ ಮಧ್ಯ ವಿರಾಟ್ ಕಣ್ಣರಳಿಸಿ ನೋಡಿದರೆ ಅವಳ ಧೈರ್ಯಕ್ಕೆ ಮನದಲ್ಲೇ ಹರ್ಷಿಸಿದ್ದು ಮಾತ್ರ ಭಾಗ್ಯ. ಅದನ್ನು ತೋರಿಸಿದ ಮರುಕ್ಷಣ ಅಲ್ಲಿ ನಿಲ್ಲದೆ ಅಳುತ್ತ ರೂಮಿಗೆ ಓಡಿ ಹೋದಳು ಐಶು. ವಿರಾಟ್ ಕೂಡ ಅವಳ ಹಿಂದೆ ಹೋಗುವ ಮುನ್ನ ಎಲ್ಲರ ಕಡೆಗೆ ಒಂದು ನೋಟವನ್ನು ಎಸೆದ. ಆದರೆ ಕ್ಷಮೆ ಕೇಳುವ ಪ್ರಮೇಯವೇನೂ ಇರಲಿಲ್ಲ ಎನಿಸಿತು. ಇಂದವನಿಗೆ ಅರ್ಥವಾಯಿತು, ಕೆಲಸದ ವಿಷಯದಲ್ಲಿ ತನ್ನ ವೈಯಕ್ತಿಕ ಜೀವನವನ್ನು ಇನ್ನು ತರಬಾರದು, ಹಾಗೆ ಅತಿ ಸಲುಗೆಯನ್ನು ಎಲ್ಲರಿಗೂ ನೀಡಬಾರದು ಎಂಬುದು. ಮತ್ತವನಲ್ಲಿ ನಿಲ್ಲದೆ ಹಿಂದೆ ನಡೆದ. ರಾಕೇಶ್ ಮತ್ತು ಭಾಗ್ಯಗೆ ಇಂದು ನಿಜದ ಅರ್ಥದಲ್ಲಿ ಸಂತೋಷವಾಗಿತ್ತು. ಕಾರಣ ಎರಡಿದ್ದವು. ಒಂದು ಐಶು ಧೈರ್ಯದ ಮಾತುಗಳಾದರೆ ಎರಡನೆಯದು ವಿರಾಟ್ನ ನಡೆ. ರೂಮಿಗೆ ಬಂದವಳು ಅಳುತ್ತಲೇ ತನ್ನ ಬ್ಯಾಂಕಿನಲ್ಲಿದ್ದ ದೊಡ್ಡ ಮೊತ್ತದ ಹಣವನ್ನು ತಂಗಿಯ ಅಕೌಂಟಿಗೆ ವರ್ಗಾಯಿಸಿದಳು. ಅಡವಿಸಿದ್ದ ಅವಳ ತಾಯಿಯ ಒಡವೆಗಳು, ತಂದೆ ತಾಯಿ ಕಟ್ಟಿಸಿ ಬದುಕಿ ಮನೆ ಎರಡನ್ನು ಬಿಡಿಸಿಕೊಳ್ಳಬೇಕೆಂಬ ಆಸೆಯಲ್ಲಿದ್ದವಳ ಆಸೆಗೆ ನೀರೆರೆದಿದ್ದು ಸೋನುಳ ರಿಕ್ವೆಸ್ಟ್. ಸ್ನೇಹಿತರೊಟ್ಟಿಗೆ ಎಲ್ಲರಂತೆ ನಾನು ಟ್ರಿಪ್ ಹೋಗಲು ಐಶೂನ ಸಾಕಷ್ಟು ಕೋರಿಕೊಂಡಿದ್ದಳು. ತಂಗಿ ಆಸೆಗೆ ವಿರುದ್ಧವಾಗಿ ಹೋಗಲಾರದೆ ಇಷ್ಟು ದಿನ ಕಷ್ಟಪಟ್ಟು ಕೂಡಿಸಿದ ಹಣವನ್ನೆಲ್ಲ ಅವಳ ಟ್ರಿಪ್ಗೆ ಕೊಡಲು ನಿರ್ಧರಿಸಿದಳು. ಬಾಗಿಲಲ್ಲಿ ಬಂದು ನಿಂತ ವಿರಾಟ್ನನ್ನು ನೋಡಿದೊಡನೆ ಅಳು ಮತ್ತಷ್ಟು ಹೆಚ್ಚಾಗಿ ಹೋಗಿತ್ತು. ಯಾಕೆ ಅಳೋದು ಹೆಂಡ್ತಿ ಎಂದವನು ಬಾಗಿಲನ್ನು ಮುಂದಕ್ಕೆ ಮಾಡಿ ಅವಳನ್ನು ಸಂತೈಸಲು ಮುಂದಾದ. ಅವನ ಬಳಿ ಹಂಚಿಕೊಂಡರೆ ಇದೇನು ದೊಡ್ಡ ವಿಷಯವೇ ಅಲ್ಲ. ಇನ್ನು ಅರ್ಧ ಗಂಟೆಯ ಮರುಕ್ಷಣವೇ ಎಲ್ಲವೂ ಅವಳ ಹೆಸರಿನಲ್ಲಿ ಇರುತ್ತದೆ. ಆದರೆ ಅದು ಬೇಡವಾಗಿತ್ತವಳಿಗೆ. ಚಿನ್ನಿ, I am sorry, very sorry.
ಯಾವ ಪೊಸಿಷನ್ನಲ್ಲಿ ಇದ್ದೀರಾ ಅಂತ ನೋಡದೆ, ಇವತ್ತು ನಿಮ್ಮ ಬರ್ತ್ಡೇ ಅಂತ ಕೂಡ ಯೋಚನೆ ಮಾಡದೆ ತುಂಬ ಕೋಪ ಮಾಡ್ಕೊಂಡ್ಬಿಟ್ಟೆ. ನನ್ನಿಂದ ನಿಮಗೆ ತುಂಬ ನಿರಾಸೆಗಳೇ ಇದೆ. ಅವಳ ಅಳು ಎಲ್ಲೋ ಹುಟ್ಟಿ ಇನ್ನೆಲ್ಲೋ ಮುಳುಗುತ್ತಿತ್ತು. It's okay ಹೆಂಡ್ತಿ, ನನಗೆ ಯಾವ ನಿರಾಸೆ ಆಗಿಲ್ಲ. ಇವರೆಲ್ಲ ಇಷ್ಟು ಕೆಟ್ಟದಾಗಿ ಮಾತನಾಡಬಹುದು ಅಂತ ಕೂಡ ನಾನು ಯೋಚನೆ ಮಾಡಿರಲಿಲ್ಲ. ಇದಕ್ಕೆ ನಾನು ನಿನಗೆ ಅವತ್ತು ಹೇಳಿದ್ದು ಕೆಲಸ ಬಿಟ್ಟು ಬಿಡು ಅಂತ. ಈಗಲೂ ಅಷ್ಟೇ, ನಿನ್ನ ಎಂ ಬಿ ಎ ಕೂಡ ಮುಗಿತಾ ಬಂತು. ಬೇರೆ ಕಡೆ ಕೆಲಸ ಮಾಡಬೇಕಂದ್ರೆ ನಿನ್ನ ಇಷ್ಟ, ಬಟ್ ಇಲ್ಲಿ ನೀನು ಕೆಲಸ ಮಾಡೋದು ಬೇಡ. ನನಗೆ ನಿನ್ನ ಕೆಲಸಕ್ಕಿಂತ ಇಂಪಾರ್ಟೆಂಟ್ ನೀನು. ನಿನ್ನ ಥಿಂಕಿಂಗ್ ಈ ಎಲ್ಲ ವಿಷ ವಿಷಯಗಳಲ್ಲಿ ತೇಲಾಡೋದು ನನಗೆ ಬೇಕಿಲ್ಲ. ಈಗ ಅಳೋದನ್ನು ನಿಲ್ಲಿಸು. ಇವತ್ತು ನನ್ನ ಬರ್ತ್ಡೇ, ಅಷ್ಟು ಒಳ್ಳೆ ಬಾಯಿ ಕೊಟ್ಟಿದ್ದೀಯ, ಒಂದು ಒಳ್ಳೆ ರೈಡ್ ಹೋಗಲಿಲ್ಲ. ಅಷ್ಟು ಸಿಹಿಯಾದ ನಿನಗೆ ತುಂಬಾ ಇಷ್ಟವಾದ ಕೇಕ್ ತಿನ್ನಿಸಿದ್ರು ನನಗೆ ಸಿಹಿ ಗಿಫ್ಟ್ ಕೊಡಲಿಲ್ಲ. ಮಾಡೋದನ್ನೆಲ್ಲ ಬಿಟ್ಟು ಕಣ್ಣೀರ ನದಿ ಮಾತ್ರ ಹರಿಸ್ತಿದ್ದೀಯ ಎಂದವ ಅಳು ನಿಲ್ಲಿಸಿ ಕೊನೆಗೂ ಅವಳನ್ನು ಒಂದು ಹಂತಕ್ಕೆ ತರುವಲ್ಲಿ ಯಶಸ್ವಿಯಾದ. ಸುಮ್ಮನೆ ಕುಳಿತಾಗ ಸಾಕಾಯ್ತು ಅಳು. ಹೀಗೆ ಕುತ್ಕೊಂಡಿರೋ ಪ್ಲಾನ್ನಲ್ಲೇ ಇರ್ತೀಯಾ ಹೇಗೆ? ವಿರಾಟ್ ಮಾತನಾಡಿಸಿದಾಗ ಎಚ್ಚೆತ್ತು ಕಣ್ಣೀರು ಹೊರೆಸುತ್ತಾ ಮತ್ತವನೆದೆಗೆ ಹೊರಗಿದ್ದಳು. ಇವತ್ತಿಗೆ ಈ ಟ್ರಿಪ್ ಕ್ಯಾನ್ಸಲ್. ಇವತ್ತು ನಾನು ನಿನ್ನ ಯಾಕೆ ತಡೀಲಿಲ್ಲ ಅಂದರೆ ನಿನ್ನ ಮಾತುಗಳೆಲ್ಲ ಹೊರಗಡೆ ಬರಲಿ ಅಂತಾನೆ. ಅದು ಅಲ್ಲದೆ ಈಗ ನಿನ್ನ ಮಾತುಗಳನ್ನು ಸಹಿಸಿಕೊಳ್ಳೋಕೆ ಅವರಿಗೆಲ್ಲ ಇನ್ನೊಂದು ಟ್ರಿಪ್ ಹೋಗಿ ಬರಬೇಕು. ಇಲ್ಲಿಂದ ಹೊರಡೋಕೆ ಅವರಿಗೆಲ್ಲ ನಾನು ವ್ಯವಸ್ಥೆ ಮಾಡಿದ್ದೀನಿ. ನಾವಿಬ್ಬರು ಭಾಗ್ಯರಾಕಿ ನಾಳೆ ಹೋಗೋಣ. ಅವರನ್ನೆಲ್ಲ ಅವರ ಮನೆಗೆ ಕರೆದುಕೊಂಡು ಹೋಗೋಕೆ ರಾಮ್ಗೆ ಹೇಳ್ತೀನಿ. ಆಫೀಸ್ನಲ್ಲಿ ಇರೋರ್ನೆಲ್ಲ ನನ್ನ ಮನೆಯವರ ರೀತಿ ನೋಡ್ಕೊಂಡಿದ್ದೆ, ಆದರೆ ಇವತ್ತು ಅನಿಸಲಿಲ್ಲ. ಇವ್ರುಗಳನ್ನೆಲ್ಲ ನಾನು ನನ್ನ ಫ್ರೆಂಡ್ ರೀತಿ ನೋಡ್ಕೊಂಡಿದ್ದು ಅಂತ ಫೀಲ್ ಆಗ್ತಿದೆ ಹೆಂಡ್ತಿ. ನಾನು ಕೊಟ್ಟಿದ್ದ ಸಲಿಗೆ ಇವತ್ತು ಈ ರೀತಿ ಮಾತಾಡೋಕೆ ಕಾರಣ ಆಯಿತು. I am sorry ಹೆಂಡ್ತಿ. ವಿರಾಟ್ಗೂ ಕೂಡ ಈ ದಿನದ ಬಗ್ಗೆ ಬೇಸರ ಮತ್ತು ನೋವು ಎರಡೂ ಆಗಿತ್ತು. ವಿರಾಟ್ ಹೊರಗಡೆ ರಾಕಿ ಭಾಗ್ಯ ಜೊತೆಗೆ ಬಂದು ಮೆಲ್ಲ ಬಾಗಿಲು ಬಡಿದು ಕರೆದ. ಐಶೂನ ಬಿಟ್ಟವನೇ ಎದ್ದು ಹೋಗಿ ವಿರಾಟ್ ಬಾಗಿಲು ತೆರೆದರೆ ಭಾಗ್ಯ ಮೊದಲು ಒಳ ಬಂದವಳು ನಗುತ್ತಾ, ಏನಮ್ಮ ನಿಮ್ಮ ಅತ್ತೆಯ ಸೊಸೆ ಈ ರೇಂಜಿಗೆ ಮಾತಾಡ್ದಲ್ಲ, ಸೂಪರ್ ಕಣೆ, ಅಂತೂ ಇಂತೂ ಕೊನೆಗೂ ಇಷ್ಟು ಧೈರ್ಯಕ್ಕೆ ಬಂದು ತಲುಪಿದ್ಯಾ, ವೆರಿ ಗುಡ್. ಆದರೂ ನೀನು ಇಷ್ಟು ಮಾತನಾಡುವುದಕ್ಕೆ ಈ ಒಂದೂವರೆ ವರ್ಷ ತಗೊಂಡಿದ್ದೀಯಲ್ಲ, ಏನು ಹೇಳಬೇಕು ನಿನಗೆ? ಅವರು ಮಾತನಾಡಿದ್ದಕ್ಕೆಲ್ಲ ನಿಂತಲ್ಲಿ ಉತ್ತರಿಸಿ ಬಾ, ಆಗ ಇಷ್ಟು ಪ್ರೆಷರ್ ಒಟ್ಟಿಗೆ ತಗೊಳ್ಳೋ ಅವಗತ್ಯ ಇರೋದಿಲ್ಲ. ನನ್ನ ಗಂಡನಿಗೋಸ್ಕರ ಸುಮ್ಮನೆ ಇದ್ದೆ, ಅವನಿಗೋಸ್ಕರ ಮಾತನಾಡಿದ್ದನ್ನು ಬಿಟ್ಟೆ. ಇದೆಲ್ಲ ಹಿಂದಿನ ಕಾಲದಲ್ಲೇ ಹೋಯಿತು. ನಮ್ಮ ಚಾರಿತ್ರ್ಯಕ್ಕೆ, ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಾಗ ಧ್ವನಿ ಎತ್ತಲೇಬೇಕು, ಇಲ್ಲ ಅಂದರೆ ಮೂಲೆ ಗುಂಪಾಗಿ ಹೋಗ್ತೀಯ. ಇನ್ನಾದರೂ ಪ್ರಪಂಚದ ಜ್ಞಾನವನ್ನು ತಿಳ್ಕೋ ಹುಡುಗಿ. ಅವಳ ಮಾತುಗಳು ತುಸು ತಮಾಷೆ ಅನಿಸುವಂತೆ ಇದ್ದರೂ ಅದರ ಒಳಾರ್ಥದಲ್ಲಿ ಬಹಳ ಗಂಭೀರತನವಿತ್ತು. ವಿರಾಟ್ ಈ ವಿಷಯದಲ್ಲಿ ಹೆಂಡ್ತಿಯದ್ದು ತಪ್ಪಿಲ್ಲ ಒಪ್ಪಲಾರ. ಭಾಗ್ಯ ಮಾತಿಗೆ ತಾನು ಮಾತು ಸೇರಿಸಿದ. ಅವರು ಹೇಳಿದ್ದು ನಿಂಗೆ ಅರ್ಥ ಆಯ್ತಲ್ವ ಹೆಂಡ್ತಿ? ಸಮಯ ಸಂದರ್ಭದಲ್ಲಿ ನಾವು ಏನು ಮಾತನಾಡಬೇಕು ಅನ್ನೋ ತಿಳುವಳಿಕೆ ಇರಬೇಕು. ನಮ್ಮವರು ಅಂತ ಬಂದಾಗ ಎದುರು ಮಾತನಾಡೋದಲ್ಲ, ನಿನ್ನ ಚಾರಿತ್ರ್ಯ, ನಿನ್ನ ಸ್ವಾಭಿಮಾನಕ್ಕೂ ಕೂಡ ಪ್ರಶ್ನೆ ಬಂದಾಗ ಮಾತನಾಡುವುದು ಕೂಡ ಅಷ್ಟೇ ಮುಖ್ಯ. ಸೊಸೈಟಿಯಲ್ಲಿ ನನ್ನ ಸ್ಥಾನ ಏನು, ಗೌರವ ಏನಿದೆ, ಇದಕ್ಕೆಲ್ಲ ನಿನ್ನ ಮಹತ್ವ ಕೊಡ್ತಾ ಇದ್ದರೆ ನಿನ್ನ ಮೇಲೆ ಬಂದಿರೋ ಆಪಾದನೆಗಳೆಲ್ಲ ಹಾಗೆ ಇರುತ್ತೆ. ಇನ್ಯಾವತ್ತೂ ಈ ರೀತಿ ನನಗೋಸ್ಕರ ಅಂತ ಯಾರಿಗೂ ಉತ್ತರಿಸದೆ ಪ್ರಶ್ನೆ ಮಾಡದೇ ಇರಬೇಡ. ಇವತ್ತು ನೀನು ಮಾತನಾಡಿದ್ದು ಸರಿಯಾಗಿ ಇತ್ತು, ಆದರೆ ಸಂದರ್ಭ ಸರಿ ಇರಲಿಲ್ಲ. ಬಿ ಮೆಟ್ಯೂರ್ಡ್ ಹೆಂಡ್ತಿ.
ಮಗುವಿಗೆ ಹೇಳಿಕೊಡುವಂತೆ ಬುದ್ಧಿಮಾತುಗಳನ್ನು ಮಡದಿಗೆ ತಿಳಿಸಿದವನ್ನು ನೋಡಿ ಭಾಗ್ಯ ಕಣ್ಣು ಆಶ್ಚರ್ಯಕ್ಕೆ ಒಳಗಾದವು. ಹೇಗಿದ್ದ ಹುಡುಗನವ ಹೇಗಾಗಿದ್ದಾನೆ, ತನ್ನ ಸಂಗಾತಿಗೆ ಎಷ್ಟು ಚಂದ ಬುದ್ಧಿವಾದ ಹೇಳಿ ಅವಳನ್ನು ತಿದ್ದುತ್ತಿದ್ದಾನೆ. ಹುಡುಗ ಅವಳಿಗೆ ಒಳ್ಳೆಯ ಗಂಡನಾಗಿ ತೋರುತ್ತಿದ್ದರೂ ಅವನು ಮೊದಲು ಒಳ್ಳೆಯ ಪ್ರಜೆಯಾಗುತ್ತಿದ್ದ. ಗೌರವ ಒಂದು ಸದ್ದಿಲ್ಲದೆ ಮೂಡಿ ಭಾಗ್ಯ ಭಾವದೊಳಗೊಂದಾಗಿತ್ತು. ಸಾಕು ಸಾಕು, ಇಬ್ಬರು ನನ್ನ ತಂಗಿಗೆ ಪಾಠ ಮಾಡಿದ್ದು, ಅವರನ್ನೆಲ್ಲ ಹೊರಡೋಕೆ ವ್ಯವಸ್ಥೆ ಮಾಡಿದ್ದೀನಿ, ಬಹುಶಃ ಈಗಾಗಲೇ ಹೋಗಿರಬಹುದೇನೋ. ವಿರಾಟ್, ನೀನು ಮೊದಲನೆಯ ಥರ ಎಲ್ಲರನ್ನು ಒಂದೇ ಪಿಕ್ನಿಕ್ ಹೋಗಿ ಬರೋ ರೀತಿ ಮಾಡಬೇಕಿತ್ತು. ಈ ಲಾಂಗ್ ಟ್ರಿಪ್ ಎಲ್ಲ ತಪ್ಪು ಮಾಡಿಬಿಟ್ಟೆ ನೋಡು, ಹೀಗೆ ಎಲ್ಲರನ್ನೂ ವಾಪಸ್ ಕಳಿಸೋ ಹಾಗಾಯಿತು ಎಂದ ರಾಕಿ ಮಾತಿಗೆ ಅವನನ್ನು ಗುರಾಯಿಸಿದ ಭಾಗ್ಯ, ನಾಲ್ಕು ದಿನ ಟ್ರಿಪ್ ಅವರಿಗೆ ಜಾಸ್ತಿ ಆಯಿತು ಬಿಡು ರಾಕಿ, ನೀನು ಅವರ ಪರವಾಗಿ ಮಾತನಾಡಬೇಡ, ನಾವು ಇದ್ದೀವಲ್ಲ, ಇವತ್ತು ಹೊರಗಡೆ ಸುತ್ತಾಡಿ ಬರೋಣ ಅಷ್ಟೆ ಎಂದವಳದ್ದು ಕೋಪ. ಸರಿ ಬಿಡೆ, ನಾನೇನು ಅವರ ಪರವಹಿಸಿಕೊಂಡಿಲ್ಲ. ಈ ಟೈಮಲ್ಲಿ ಬೇಕಾಬಿಟ್ಟಿ ಸುತ್ತಾಡೋದು ಕೂಡ ಸರಿಯಲ್ಲ, ಅವರಿಬ್ಬರು ಹೋಗಿ ಬರಲಿ, ನಾವಿಲ್ಲೇ ರೆಸಾರ್ಟ್ ಅಕ್ಕಪಕ್ಕ ತಿರುಗಾಡಿ ಬರೋಣ ಎಂದು ಮಾತಿಗೆ ಪೂರ್ಣ ವಿರಾಮ ಇಟ್ಟಿದ್ದ ರಾಕೇಶ್. ಫೇಸ್ ವಾಶ್ ಮಾಡಿಕೊಂಡು ಬರೋಗು ಐಶು ಎಂದ ಭಾಗ್ಯ ಮಾತಿಗೆ ವಾಶ್ರೂಮ್ ಕಡೆ ನಡೆದವಳ ಮುಖದಲ್ಲಿ ಸ್ವಲ್ಪವೂ ಗೆಲುವಿರಲಿಲ್ಲ. ಅವಳು ಶುಚಿಯಾಗಿ ಬಂದ ನಂತರ ನಾಲ್ವರು ರೆಸಾರ್ಟ್ನಿಂದ ಹೊರನಡೆದರು. ರಾಕೇಶ್ ಹೇಳಿದಂತೆ ಆಗಲೇ ಎಲ್ಲರನ್ನು ಹೊರಡಿಸಿಕೊಂಡು ಬೆಂಗಳೂರಿನ ಕಡೆಗೆ ಹೊರಟು ಹೋಗಿದ್ದ ರಾಮು. ನೀವು ಹೋಗಿದ್ರಲ್ಲ, ಅದೇ ದೇವಸ್ಥಾನಕ್ಕೆ ನಾವು ಹೋಗಿ ಬರ್ತೀವಿ, ನೀವಿಬ್ಬರು ಒಂದು ಲಾಂಗ್ ಡ್ರೈವ್ ನಿಮ್ಮ ಹೊಸ ಗಾಡೀಲಿ ಹೋಗಿ ಬನ್ನಿ ಎಂದ ರಾಕೇಶ್ ಇನ್ಯಾರ ಮಾತಿಗೂ ಕಾಯದೆ ಭಾಗ್ಯ ಜೊತೆ ಮುಂದೆ ನಡೆದ. ಏನನ್ನು ಯೋಚಿಸುತ್ತಾ ಕಳೆದು ಹೋದವಳಂತೆ ನಿಂತಿದ್ದ ಮಡದಿ ಕಡೆಗೆ ನೋಡಿದ ವಿರಾಟ್, ಆಗಿದ್ದೆಲ್ಲ ಆಗೋಯ್ತು ಹೆಂಡ್ತಿ, ಇನ್ನ ಏನು ಯೋಚನೆ ಮಾಡ್ತಾ ಇದ್ದೀಯಾ? ಆಗೋಗಿರೋದು ಅಂತ ದೊಡ್ಡ ವಿಷಯ ಏನಲ್ಲ, ಬಿಟ್ಬಿಡು. ಇವತ್ತು ನಮ್ಮ ದಿನ. ಮದುವೆ ಆದಾಗಿನಿಂದ ಇಬ್ಬರು ಒಟ್ಟಿಗೆ ಎಲ್ಲೂ ಹೋಗಿ ಟೈಮ್ ಸ್ಪೆಂಡ್ ಮಾಡಿಲ್ಲ. ಈಗಲಾದರೂ ಟೆನ್ಷನ್ ಫ್ರೀ ಆಗಿರು. ಮೆಲುವಾಗಿ ಅವಳ ತಲೆ ನೆವರಿಸಿದಾಗ ಅವನಿಗಾಗಿಯಾದರೂ ಎಂದು ಖುಷಿಯಲ್ಲಿ ಇರಬೇಕೆಂದು ಚಿಂತೆಯನ್ನು ಬದಿಗೆ ನೂಕಲು ಯೋಚಿಸಿದಳು. ಲಾಂಗ್ ಡ್ರೈವ್ ಹೋಗೋಣ. ಅವನ ಸೊಂಟ ಬೆಳೆಸಿ ಮುಗುಳ್ನಕ್ಕು ಕಣ್ಮಿಟುಕಿಸಿ ಕೇಳಿದಾಗ ಗುಡ್ ಗರ್ಲ್. ಅವಳ ಮೂಗು ಗಿಂಡಿ ಕೈಯಲ್ಲಿದ್ದ ಕೀ ಪಡೆದು ಮುಂದೆ ನಡೆದರೆ ಹಿಂಬಾಲಿಸಿದಳು. ಅವಳು ಮನಸ್ಸು ಪೂರ್ತಿಯಾಗಿ ನಗುತ್ತಿಲ್ಲ ಎಂಬುದು ಅವನಿಗೂ ತಿಳಿದ ವಿಷಯವೇ. ಆದರೆ ಅದನ್ನೇ ಕೆಣಕುವುದು ತರವಲ್ಲ ಎಂಬ ಅರಿವಿದೆ. ಕ್ಷಣಕ್ಕೊಮ್ಮೆ ಬದಲಾಗುತ್ತಿದ್ದ ವಾತಾವರಣದ ಜೊತೆಗೆ ಸಾಕಷ್ಟು ದೂರ ಸಾಗಿದರು ಇಬ್ಬರು. ಮಧ್ಯಾಹ್ನದ ಹಸಿವು ಕೂಡ ಕಾಡಲಿಲ್ಲ. ಮೆಲ್ಲಗೆ ಜಿನುಗಿದ ಮಳೆಯ ಹನಿಗೂ ಚಳಿಗೂ ಹುಡುಗ ಹೊರಗೆ ನೀಡಿದ ಬೆಚ್ಚನೆಯ ಭುಜದ ಆಸರೆಗೂ ನನ್ನ ಮನದ ನೋವು ಕೊಂಚ ಮಟ್ಟಿಗೆ ಮರೆಯಾಗಿತ್ತು ಅವಳಿಗೆ. ಐದರ ಸಮೀಪ ಕತ್ತಲು ಆವರಿಸುವವರೆಗೂ ಅವರ ಓಡಾಟ ನಡೆದೇ ಇತ್ತು. ವಿರಾಟ್ಗೆ ಹಸಿವು ಚುರುಕು ಮುಟ್ಟಿಸಿದ ಆಗಲೇ ಎಚ್ಚರಗೊಂಡಿದ್ದು ಅವ. ಆರರ ಹೊತ್ತಿಗೆ ರೆಸಾರ್ಟ್ ಮರಳುವ ದಾರಿ ಹಿಡಿದ. ರೆಸಾರ್ಟ್ನ ರೂಮ್ಗೆ ಮರಳುವ ಹೊತ್ತಿಗೆ ಏಳರ ಸಮೀಪ ಸಮಯ. ಇಬ್ಬರು ಬರಲೆಂದು ಕಾಯುತ್ತಿದ್ದ ಭಾಗ್ಯ ಮತ್ತು ರಾಖಿ ಇಬ್ಬರು ಇಬ್ಬರಿಗೂ ಊಟ ಮಾಡಿ ಮಲಗಲು ತಿಳಿಸಿ ಭಾಗ್ಯಗೆ ಬಹಳ ಆಯಾಸ ಕಾಡಿದ್ದರಿಂದ ಮಲಗಲು ಅವರ ರೂಮಿಗೆ ಹೊರಟು ಹೋದರು. ಇನ್ನು ಗಂಡ ಹೆಂಡತಿ ಇಬ್ಬರು ರೂಮಿಗೆ ಮರಳಿ ಬೇಕಾದ ಊಟವನ್ನು ಆರ್ಡರ್ ಮಾಡಿ ಫ್ರೆಶ್ ಅಪ್ ಆಗಿ ಬರುವಷ್ಟರಲ್ಲಿ ಊಟವೂ ಬಂದಿತು. ಊಟಕ್ಕೆ ಕುಳಿತಾಗ ತಟ್ಟೆಯಲ್ಲಿ ಕೈ ಆಡಿಸುತ್ತಾ ಕುಳಿತಿದ್ದವಳ ನೋಡಿ ವಿರಾಟ್, ಹೆಂಡ್ತಿ, ನಾಳೆ ನಿಮ್ಮ ಅಪ್ಪ ಅಮ್ಮನ ಮನೆಗೆ ಹೋಗೋಣ, ನಿಮ್ಮ ಅಮ್ಮನ ಕಾರ್ಯ ಈ ವರ್ಷ ಅದೇ ಮನೆಯಲ್ಲಿ ಮಾಡು ಎಂದು ಬಿಟ್ಟ. ಕಣ್ತುಂಬಿಕೊಂಡು ಅವನನ್ನೇ ದಿಟ್ಟಿಸಿದಳು ಹುಡುಗಿ. ಅತ್ತೆ ಹೇಳಿದ್ರ ನಿಮಗೆ? ಆ ಮನೆ ನಮ್ಮದಲ್ಲ, ಈಗ ಅಲ್ಲಿ ಹೋಗೋದು ಬೇಡ ನಿರಾಸವಾಗಿ ಉತ್ತರಿಸಿ ನೋಟ ತಪ್ಪಿಸಿದಳು. ಊಟ ಮಾಡು ಎಂದವ ಮತ್ತೆ ಮಾತನಾಡದೆ ಊಟದ ಕಡೆ ಗಮನ ನೀಡಿದ. ಇಳಿದಷ್ಟು ಮಾತ್ರ ಹೊಟ್ಟೆಗೆ ತುಂಬಿಸಿಕೊಂಡು ಬೇಗನೆ ಬಾಲ್ಕನಿಗೆ ಹೊರಟು ಹೋದಳು ಐಶು. ಅದನ್ನು ನೋಡಿದರೂ ಸುಮ್ಮನೆ ತನ್ನ ಊಟ ಮುಂದುವರಿಸಿದ ವಿರಾಟ್. ತಣ್ಣಗೆ ಗಾಳಿಗೆ ಮೈ ನಡುಗುತ್ತಿದ್ದರೂ ಎಷ್ಟು ಹೊತ್ತಿನ ತನಕ ಸುಮ್ಮನೆ ನಿಂತಿದ್ದವಳನ್ನು ಗಮನಿಸಿ ತನ್ನ ಊಟ ಮುಗಿಸಿದವ ಅವಳಿಷ್ಟದ ಒಂದು ಕೇಕನ್ನು ಪ್ಲೇಟ್ನಲ್ಲಿ ಹಾಕಿ ಟೇಬಲ್ ಮೇಲೆ ಇಟ್ಟು, ಹೊತ್ತಾಯ್ತು, ಒಳಗಡೆ ಬಾ ಹೆಂಡ್ತಿ, ಚಳಿ ಇದೆ ತುಂಬ ಎಂದು ಕರೆದೊಡನೆ ಏನನ್ನು ಮಾತನಾಡದೆ ರೂಮಿನೊಳಗೆ ಬಂದು ಬಾಲ್ಕನಿ ಬಾಗಿಲು ಮುಚ್ಚಿದಳು. ಮಲಗಲು ಹೊರಟವಳನ್ನು ತಡೆದು ಪಕ್ಕದಲ್ಲಿ ಕೂರಿಸಿಕೊಂಡವ ಒಂದು ಬೈಟ್ ಕೇಕ್ ತೆಗೆದು ಅವಳ ಬಾಯಿಗಿಟ್ಟ. ಮುಖ ಸರಿಸಿ ಪಕ್ಕಕ್ಕೆ ತಿರುಗಿ ಕಷ್ಟಪಟ್ಟು ತಿನ್ನುವವಳ ನೋಡಿ ಸನಿಹಕ್ಕೆ ಎಳೆದುಕೊಂಡವ, ಏನು ಆ ಕಡೆಗೆ ತಿರುಗಿ ತಿನ್ನೋದು, ನನಗೆ ಕೊಡಬೇಕು ಅಂತಾನಾ ಎಂದು ಕೇಳಿದಾಗ ಮೆಲ್ಲ ತುಟಿ ಬೀರಿದಳು. ನಿಮ್ಮ ಅಮ್ಮನ ಒಡವೆಗಳು, ನಿಮ್ಮಪ್ಪ ಅಮ್ಮ ಕಟ್ಟಿದ ಮನೆ ಎಲ್ಲದನ್ನೂ ನಮ್ಮ ಮದುವೆಯಾದ ಎರಡೇ ದಿನದಲ್ಲಿ ಬಿಡಿಸಿಕೊಂಡಿದ್ದೇನೆ ಕಣೆ ಹುಡುಗಿ. ನಿನ್ನ ಮನಸ್ಸಲ್ಲಿ ಆಗ್ತಾ ಇರೋ ಒದ್ದಾಟಗಳನ್ನು ತಿಳಿದಿರುವಷ್ಟು ಮೂರ್ಖ ಅಲ್ಲ ನಾನು. ನಮ್ಮ ಮದುವೆಯಾದ ಮರುದಿನಾನೇ ಅಮ್ಮ ನಿನ್ನ ಬಗ್ಗೆ ಎಲ್ಲ ಹೇಳಿದ್ಲು ನನಗೆ. ಅದಾದಮೇಲೆ ನಾನು ಮನೆ ಬಿಡಿಸಿಕೊಂಡಿದ್ದು. ಇದನ್ನು ನಿನಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ನೀನು ನನ್ನ ಹತ್ರ ಈ ವಿಷಯದ ಬಗ್ಗೆ ಏನೂ ಮಾತಾಡಿಲ್ಲ. ನೀನು ಮಾತನಾಡಿದಾಗಲೇ ಹೇಳೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ನೀನು ಮುಚ್ಚಿಕೊಂಡೇ ಬಂದೆ. ಈ ವಿಷಯ ಸೋನುಗೂ ಗೊತ್ತು, ಅದಕ್ಕೆ ಅವಳು ನಿನಗೆ ಫೋನ್ ಮಾಡೋ ಮೊದಲು ನನಗೆ ಎಲ್ಲನೂ ಹೇಳಿದ್ಲು. ಈಗಾಗಲೇ ಬಿಡಿಸಿಕೊಂಡಿರೋ ಮನೇನ ಎಷ್ಟು ಸಲ ಬಿಡಿಸಿಕೊಳ್ತೀಯ? ಅದಕ್ಕೆ ಸೋನುಳ ಟ್ರಿಪ್ಗೆ ನಿನ್ನ ದುಡಿಮೆಯ ದುಡ್ಡೇ ಕೊಡಲಿ ಅಂತ ಸುಮ್ಮನೆ ಇದ್ದೆ. ನೀನು ನೋಡಿದರೆ ಇಷ್ಟು ಅಪ್ಸೆಟ್ ಆಗಿದ್ದೀಯಾ ಅಂತಾನೆ ಅಂದ್ಕೊಂಡಿರಲಿಲ್ಲ. ಊಟನೂ ಕರೆಕ್ಟಾಗಿ ಮಾಡಿಲ್ಲ ಬುದ್ಧು. ನಿಂಗೆ ಮೊದಲೇ ಹೇಳಿದ್ದೆ ತಾನೆ ನಮ್ಮಿಬ್ಬರ ಅಭಿಪ್ರಾಯಗಳು ಪರಸ್ಪರ ಹೇಳಿಕೊಳ್ಳುವುದು ಮುಖ್ಯ ಅಂತ. ಅದನ್ನು ಬಿಟ್ಟು ಒಬ್ಬಳೆ ಏನೇನೋ ಯೋಚಿಸ್ತಾ ಮಂಕಾಗಿದ್ಯಾ.
ಹೇಳಬೇಕಾದುದನ್ನೆಲ್ಲ ಹೇಳಿ ಮಡದಿ ಕಡೆಗೆ ಮುನಿಸಿಕೊಂಡಿದ್ದ ವಿರಾಟ್. ಹುಡುಗಿಗೊಂದು ಮಹಾದಾಶ್ಚರ್ಯ. ನಿಜವಾಗಲೂ ಮನೆ ಬಿಡಿಸಿಕೊಂಡ್ರಾ? ಮೊದಲೇ ಹೇಳೋದಕ್ಕೆ ಏನಾಗಿತ್ತು ನಿಮಗೆ? ನಾನು ಎಷ್ಟೊಂದು ಚಿಂತೆ ಮಾಡ್ತಾ ಇದ್ದೆ ಗೊತ್ತಾ? ಮುನಿಸಿಕೊಳ್ಳುವಂಥ ಕೆಲಸ ಮಾಡಿದ್ದು ಅವಳಾದರೂ ಅವನ ಮೇಲೆ ಮುನಿಸಿಕೊಂಡು ಅವನ ಎದೆಗೆ ಗುದ್ದಿದಳು. ಮಾಡೋದೆಲ್ಲ ಮಾಡಿ ನನ್ನ ಮೇಲೆ ಗೂಬೆ ಕೂರಿಸ್ತೀಯಲ್ಲ ನೀನು, ಬ್ಯಾಡ್ ಹೆಂಡ್ತಿ. ಅವಳನ್ನು ಸರಿಸಿ ಮೇಲೆ ಹೇಳುತ್ತಿದ್ದವನ ಎಳೆದುಕೊಂಡು ಸಂತೋಷದಿಂದ ಅಪ್ಪಿದಳು. I love you Chini, thank you so much. ಅವಳ ಖುಷಿ ಅವನ ಕೈಯಲ್ಲಿದ್ದ ಸಿಹಿಯನ್ನು ಅವನಿಗೆ ತಿನ್ನುವಂತೆ ಮಾಡಿತ್ತು. ಆಯ್ತಲ್ಲ ಈಗ, ಇನ್ನೇನು ಮನಸ್ಸಲ್ಲಿ ಇಟ್ಕೊಂಡು ಈ ರೀತಿ ಕೊರಗುವುದನ್ನು ಬಿಡು, ನನ್ನ ಹತ್ರ ಹೇಳಿಕೊಳ್ಳೋದನ್ನ ಕಲಿ. ಸುಮ್ಮನೆ ಇವತ್ತಿನ ಬರ್ತಡೇಯನ್ನೆಲ್ಲ ಮೂಡ್ ಔಟ್ ಮಾಡಿದೆ, ಎಂಜಾಯ್. ಮುಗುಳು ನಗುತ್ತಾ ಮತ್ತೊಂದು ಬೈಟನ್ನು ಅವಳ ಬಾಯಿಗೆ ತುರುಕಿದ. ನನ್ನಿಂದ ಏನು ಮೂಡೌಟ್ ಆಗಿಲ್ಲ, ನೀವೇ ಮೊದಲು ಹೇಳಿದರೆ ಇಷ್ಟೆಲ್ಲ ಆಗ್ತಾನೆ ಇರಲಿಲ್ಲ. ಮತ್ತವಳದ್ದು ಅದೇ ವಾದ. ಬಾಯಿ ತುಂಬ ಇಟ್ಟುಕೊಂಡು ಮುದ್ದು ಮುದ್ದಾಗಿ ದೂರುತ್ತಿದ್ದವಳ ನೋಡಿ ಮುದ್ದು ಮಾಡಿದ್ದ. ಸಂತೋಷದಲ್ಲಿ ಸ್ಪಂದಿಸುತ್ತಿದ್ದವಳ ಸನಿಹಕ್ಕೆ ಕ್ಷಣ ಕಾಲ ಎಲ್ಲ ಮರೆತಂತೆ ಮುದ್ದಿಸಲು ಟೇಬಲ್ನ ಮೇಲಿಟ್ಟ ಕೇಕ್ ಕರಗಿ ನೀರಾಗುತ್ತಿತ್ತು. ಅವನೇನು ಸಂಯಮದ ರೇಖೆಯನ್ನು ಮೀರಲಿಲ್ಲ. ಆದರೆ ಹುಡುಗಿಯೇ ಮರೆತಿದ್ದಳು. ಅವನನ್ನು ಮತ್ತಷ್ಟು ಸೆಳೆದವಳನ್ನು ತಡೆಯಲು ಹೆಂಡತಿ ಹುಟ್ಟುಹಬ್ಬಕ್ಕೆಷ್ಟು ಸಿಹಿ ಸಾಕಾಯ್ತು ಬಿಡು ಎಂದು ಅವಳಿಂದ ಬಿಡಿಸಿಕೊಳ್ಳಲು ಚಿನ್ನಿ ಎಂದು ಕರೆದವಳ ಧ್ವನಿಗೆ ಹ್ಮ್ ಎಂದವನು ನೇರ ನೋಟ ಬೆರೆಸಿದ್ದ. ನನಗೆ ನಿಮ್ಮಿಂದ ದೂರ ಇರೋದಕ್ಕಾಗೋದಿಲ್ಲ, ನೀವೇನಾದರೂ ಅಂದ್ಕೊಳ್ಳಿ. ಪ್ರತಿ ಬಾರಿ ನೀವು ಸನಿಹಕ್ಕೆ ಬಂದು ನಮ್ಮ ಸಂಸಾರ ಶುರುವಾದರೆ ಎಲ್ಲಿ ಓದಿಗೆ ತೊಂದರೆ ಆಗುತ್ತೆ ಅಂತ ನಿಮಗೆ ನೀವೇ ಸಂಯಮ ತಂದುಕೊಂಡು ನನ್ನಲ್ಲಿ ಸೇರೋದಕ್ಕೆ ಆಗದೆ ನಿಮ್ಮಲ್ಲಿ ಸೇರಿಸಿಕೊಳ್ಳೋಕೆ ಆಗದೆ ಒದ್ದಾಡಿ ದೂರ ಸರಿಯೋದನ್ನು ಸಹಿಸಿಕೊಳ್ಳೋಕೆ ಆಗ್ತಾ ಇಲ್ಲ ನನಗೆ. ಇನ್ನೇನು ಆರು ತಿಂಗಳು ಅಷ್ಟೇ ಅಲ್ವಾ ನನ್ನ ಓದಿರೋದು. ನಾನು ನಿಮಗೆ ಪ್ರಾಮಿಸ್ ಮಾಡ್ತೀನಿ, ನಮ್ಮ ಸಂಸಾರ ಶುರು ಆದರೆ ಅದರಿಂದ ನನ್ನ ಓದಿಗೆ ಏನು ತೊಂದರೆ ಆಗದೇ ಇರೋ ರೀತಿ ನೋಡಿಕೊಳ್ಳುವ ಜವಾಬ್ದಾರಿ ನಂದು ಅಂತ. ನೀವು ನಿರಾಸೆ ಆಗೋದನ್ನು ನೋಡೋಕ್ಕಾಗೋದಿಲ್ಲ ನನಗೆ, ಪ್ಲೀಸ್ ಚಿನ್ನಿ. ಅವಳು ಮನಸ್ಸಲ್ಲಿ ಇದ್ದುದನ್ನು ಹೊದರಿ ಕೊನೆಗೆ ವಿನಂತಿಸಿದಾಗ ವಿರಾಟ್ ಚಿಂತೆಗೆ ಬಿದ್ದನಾದರೂ ಮಡದಿಯ ಕೋರಿಕೆ ನೆರವೇರಿಸುವುದು ಕೂಡ ಅವಶ್ಯಕವಾಗಿ ಕಂಡಿತು. ಅವಳು ಮತ್ತೊಮ್ಮೆ ಅವನ ಹೆಸರನ್ನು ಅನುಮೋದಿಸುತ್ತಾ ಹೊತ್ತಿಗೆ ವಿರಾಟ್ ಮುಂದುವರೆದರೆ ಆ ರಾತ್ರಿ ಇಬ್ಬರ ಒಪ್ಪಿಗೆಯಿಂದಲೇ ಕಳೆಯಿತು. ನಾಲ್ಕು ಐವತ್ತರ ಸಮೀಪ ನಸುಕಿನಲ್ಲೇ ಎಚ್ಚರಗೊಂಡ ವಿರಾಟ್ ತೃಪ್ತಿಯಾಗಿ ನಿಶ್ಚಿಂತೆಯಿಂದ ಮಲಗಿದ್ದ ಹುಡುಗಿ ಕಡೆಗೆ ಕಣ್ಣಾಡಿಸಿ ಅವಳನ್ನು ಅಪ್ಪಿ ಮರುಕ್ಷಣವೇ I love you ಹೆಂಡ್ತಿ ಎಂದು ಬಿಟ್ಟಿದ್ದ. ಕನವರಿಕೆಯಲ್ಲಿ ಹುಡುಗಿ ಚಿನ್ನಿ ಎಂದು ಪಿಸುಗುಟ್ಟಿ ಮತ್ತೆ ಹತ್ತ ತಿರುಗಿ ಮಲಗಿದ್ದಳು. ಮೆಲ್ಲಗೆ ಮೇಲೆದ್ದವ ಟೇಬಲ್ ಲ್ಯಾಂಪ್ ಹೊತ್ತಿಸಿ ಟೇಬಲ್ನ ಒಳಗಿದ್ದ ಹಾಳೆ ಒಂದನ್ನು ತೆಗೆದು ಮನಸ್ಸಿಗೆ ಅದೇನು ಅನಿಸಿತೋ, ಈ ಭಾವದಲ್ಲೇನಿದೆ ತಿಳಿಸುವವರು ಬೇಕಿದೆ ಎಂದು ಗೀಚಿದ್ದವ ಹಾಳೆಯನ್ನು ತಿರುಗಿಸಿ ಹರಿದು ಹಾಕಿದ್ದ. ಮತ್ತೊಮ್ಮೆ ಮಡದಿ ಕಡೆಗೆ ನೋಡಿ ನಸುನಗು ಬೀರಿ ಕುಳಿತಾಗ ಭಾವಕ್ಕೆಲ್ಲ ಉತ್ತರ ಸಿಕ್ಕಿತ್ತೇನೋ. ಮುಗಿಯಿತು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.